ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ನಟ ಅಜಯ್ ರಾವ್ ಹಾಗೂ ಪತ್ನಿ ಸ್ವಪ್ನ ದೂರ ದೂರ ಆಗ್ತಾರೆ ಅನ್ನೋ ಸುದ್ದಿ ಮೊನ್ನೆಯಿಂದ ದೊಡ್ಡದಾಗಿ ಹಬ್ಬಿತ್ತು. ಸ್ವತಃ ಅಜಯ್ ರಾವ್ ಪತ್ನಿಯೇ ಕೋರ್ಟ್ ಮೆಟ್ಟಿಲೇರಿದ್ರಿಂದ ಇನ್ನೇನು ಗಂಡ ಹೆಂಡತಿ ಸಂಬಂಧ ಮುರಿದು ಬಿತ್ತು ಅಂತ ಸುದ್ದಿಗಳು ಹಬ್ಬಿದ್ವು. ಅದ್ರಲ್ಲೂ ಗಂಡನ ವಿರುದ್ಧ ಕೌಟುಂಬಿಕ ದೌರ್ಜನ್ಯ ಕಾಯ್ದೆಯಡಿ ದೂರು ನೀಡಿದ್ರಿಂದ ಇಡೀ ಪ್ರಕರಣ ತುಂಬಾ ದೊಡ್ಡದಾಗಿತ್ತು. ನಟ ಅಜಯ್ ರಾವ್ ಅರೆಸ್ಟ್ ಆಗ್ತಾರಾ ಅಂತಾನು ಹಲವರು ಮಾತನಾಡೋದಕ್ಕೆ ಶುರು ಮಾಡಿದ್ರು. ಯಾಕಂದ್ರೆ ಅಜಯ್ ರಾವ್ ಪತ್ನಿ ಬರೀ ಡಿವೋರ್ಸ್ ಬೇಕು ಅಂತ ಕೋರ್ಟ್ ಮೆಟ್ಟಿಲೇರ್ಲಿಲ್ಲ, ದೌರ್ಜನ್ಯ ಅಂತಾನೆ ದೂರಲ್ಲಿ ಉಲ್ಲೇಖಿಸಿದ್ರು. ಇದರ ಬೆನ್ನಲ್ಲೇ ಹತ್ತಾರು ಅಂತೆ ಕಂತೆ ಸುದ್ದಿ ಸಹ ಹುಟ್ಕೊಂಡಿತ್ತು. ಅಜಯ್ ರಾವ್ ಮದುವೆಗೂ ಮುನ್ನವೇ ಜ್ಯೋತಿಷಿಯೊಬ್ಬರು ಭವಿಷ್ಯ ನುಡಿದಿದ್ರು. ನೀವಿಬ್ರು ಮದುವೆಯಾದ್ರೆ ಒಂದು ವರ್ಷ ಸುಖವಾಗಿ ಸಂಸಾರ ಮಾಡಲ್ಲ, ಒಂದೇ ವರ್ಷದಲ್ಲೇ ಡಿವೋರ್ಸ್ ತಗೋತೀರಾ ಅಂದಿದ್ರಂತೆ. ಈಗ ಅದು ನಿಜ ಆಗ್ತಿದೆ ಅಂತ ಮಾತನಾಡೋದಕ್ಕೆ ಶುರು ಮಾಡಿದ್ರು. ಇಂಥ ಹತ್ತಾರು ಸುದ್ದಿಗಳಾದ್ರು ನಟ ಅಜಯ್ ರಾವ್ ಆಗ್ಲಿ ಅವರ ಪತ್ನಿ ಸ್ವಪ್ನ ಆಗ್ಲಿ ಎಲ್ಲೂ ರಿಯಾಕ್ಟ್ ಮಾಡಿರ್ಲಿಲ್ಲ. ಒಬ್ರ ಮೇಲೊಬ್ರು ದೂರಿಕೊಳ್ಳೋ ಕೆಲಸ ಮಾಡಿರ್ಲಿಲ್ಲ. ಅಜಯ್ ರಾವ್ ಅಂತೂ ತುಂಬಾ ಡಿಗ್ನಿಫೈಡ್ ಆಗಿ ಪ್ರತಿಕ್ರಿಯೆ ನೀಡಿದ್ರು. ಇದ್ರ ಬೆನ್ನಲ್ಲೇ ಈಗ ದೊಡ್ಡ ನಿರ್ಧಾರ ಹೊರಬಿದ್ದಿದೆ. ಅದು ಸಹ ಅಜಯ್ ರಾವ್ ಪತ್ನಿಯೇ ನಾವಿಬ್ರು ದೂರ ಆಗ್ತಿಲ್ಲ, ಒಟ್ಟಾಗಿ ಹೊಂದ್ಕೊಂಡ್ ಹೋಗ್ತೀವಿ ಅಂದಿದ್ದಾರೆ. ಅಷ್ಟಕ್ಕೂ ಕೋರ್ಟ್ ಮೆಟ್ಟಿಲೇರಿದ್ಯಾಕೆ, ಎರಡೇ ದಿನಕ್ಕೆ ಹೊಂದ್ಕೊಂಡ್ ಹೋಗ್ತೀವಿ ಅಂತಿರೋದ್ಯಾಕೆ? ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದ್ಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಅಜಯ್ ರಾವ್ ಹಾಗೂ ಸ್ವಪ್ನ ಅವರ ಹನ್ನೊಂದು ವರ್ಷಗಳ ದಾಂಪತ್ಯ ಜೀವನ ಮುರಿದು ಬಿತ್ತು ಅಂತ ಎಲ್ಲಾ ಕಡೆ ಚರ್ಚೆ ಶುರುವಾಗಿತ್ತು. ಆದ್ರೀಗ ಅಜಯ್ ರಾವ್ ಪತ್ನಿ ಸ್ವಪ್ನ ಮನಸ್ಸು ಬದಲಿಸಿದ್ದಾರೆ. ಅಜಯ್ ರಾವ್ ಪತ್ನಿ ಸೋಷಿಯಲ್ ಮೀಡಿಯಾದಲ್ಲಿ ಮಾಡಿರೋ ಒಂದೇ ಒಂದು ಪೋಸ್ಟ್ ಡಿವೋರ್ಸ್ ಬಿರುಗಾಳಿಗೆ ಫುಲ್ ಸ್ಟಾಪ್ ಇಟ್ಟಿದೆ. ನಮಸ್ಕಾರ. ತಾಯಿಯಾಗಿ ನನ್ನ ಮೊದಲ ಜವಾಬ್ದಾರಿ ನನ್ನ ಮಗಳ ಸುರಕ್ಷತೆ, ಗೌರವ ಮತ್ತು ಅವಳ ಭವಿಷ್ಯಕ್ಕಾಗಿ ನಾನು ಪ್ರತಿದಿನ ಧೈರ್ಯ ಕೂಡಿಸಿ ನನಗೆ ತೀವ್ರವಾಗಿ ಪರೀಕ್ಷಿಸುವ ಸವಾಲುಗಳನ್ನ ಎದುರಿಸ್ತಾ ಇದ್ದೀನಿ. ನನಗೆ ತೀವ್ರವಾಗಿ ಪರೀಕ್ಷಿಸುವ ಸವಾಲುಗಳನ್ನ ಎದುರಿಸ್ತಾ ಇದ್ದೀನಿ. ಪ್ರಿಯ ಸ್ನೇಹಿತರೆ ಮತ್ತು ಸಹೋದರರೇ, ಈ ಹಂತದಲ್ಲಿ ನಾನು ಮತ್ತು ನನ್ನ ಮಗಳು ನಮ್ಮ ಬದುಕನ್ನ ಪುನರ್ ನಿರ್ಮಿಸಿಕೊಳ್ಳಲು ಮತ್ತು ನಮ್ಮ ದಾಂಪತ್ಯ ಜೀವನವನ್ನ ಪುನಃ ನಿರ್ಮಿಸಿಕೊಳ್ಳಲು ನಿಮ್ಮ ಹಾರೈಕೆಗಳು ಮತ್ತು ಪ್ರಾರ್ಥನೆಗಳನ್ನ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಮತ್ತು ನಾನು ಅತ್ಯಂತ ಗೌರವದಿಂದ ತಿಳಿಸಲು ಬಯಸುವುದು ಏನಂದ್ರೆ, ಈ ವಿಷಯವು ನಮ್ಮ ವೈಯಕ್ತಿಕ, ಆಳವಾದ ಭಾವನಾತ್ಮಕ ಮತ್ತು ದಾಂಪತ್ಯ ಜೀವನಕ್ಕೆ ಮಾತ್ರ ಸಂಬಂಧಿಸಿದ್ದು ಹೊರತು ಬೇರೆ ಯಾವುದೇ ರೀತಿಯಲ್ಲಿ ಸಂಬಂಧಿಸಿಲ್ಲ ಅಂತ ತಿಳಿಸಲು ಬಯಸ್ತೀನಿ ಅಂತ ಪೋಸ್ಟ್ ಮಾಡಿದ್ದಾರೆ. ಅಲ್ಲಿಗೆ ಮತ್ತೆ ಬದುಕಿನ ಬಂಡಿಯನ್ನ ಇಬ್ರು ಜೊತೆ ಜೊತೆಯಾಗಿ ಎಳೆಯೋದಕ್ಕೆ ನಿರ್ಧಾರ ಮಾಡಿದ್ದಾರೆ ಅನ್ನೋದು ಕನ್ಫರ್ಮ್ ಆಯ್ತು. ಅಜಯ್ ರಾವ್ ಕೂಡ ಇಷ್ಟೇ ಡಿಗ್ನಿಫೈಡ್ ಆಗಿ ಪೋಸ್ಟ್ ಮಾಡಿದ್ರು. ಇದು ನನ್ನ ಪರ್ಸನಲ್ ವಿಷಯ, ನಾವಿದನ್ನ ಸಾಲ್ವ್ ಮಾಡ್ಕೊಳ್ತೀವಿ. ನಾನು ನನ್ನದೇ ಆದ ಡಿಗ್ನಿಫೈಡ್ ರೀತಿಯಲ್ಲಿ ಇದನ್ನ ಹ್ಯಾಂಡಲ್ ಮಾಡಿ ಸಾಲ್ವ್ ಮಾಡ್ಕೊಳ್ತೀವಿ. ನಾನು ಈಗ ಈ ಬಗ್ಗೆ ರಿಯಾಕ್ಟ್ ಮಾಡಿ ನನ್ನ ಮಗಳ ಭವಿಷ್ಯಕ್ಕೆ ಇದು ತೊಂದರೆ ಆಗೋದು ಬೇಡ, ನಮ್ಮ ಪ್ರೈವೇಸಿಯನ್ನ ಗೌರವಿಸಿ ಅಂತ ಮನವಿ ಮಾಡಿದ್ರು. ಆತ್ಮೀಯರೇ, ಅಜಯ್ ರಾವ್ ಹಾಗೂ ಸ್ವಪ್ನ ಮತ್ತೆ ಒಂದಾಗೋ ಸುಳಿವು ನೀಡಿದ್ದಾರೆ. ಆದ್ರೆ ಇಲ್ಲೊಂದಿಷ್ಟು ಸಂಶಯ ಹುಟ್ಕೊಂಡಿದೆ. ಈ ಮೊದಲು ಅಜಯ್ ರಾವ್ ಪತ್ನಿ ಇನ್ಸ್ಟಾಗ್ರಾಮ್ನಲ್ಲಿ ಸ್ವಪ್ನ ಅಜಯ್ ರಾವ್ ಅಂತ ಹೆಸರಿತ್ತು. ಅದನ್ನ ಸ್ವಪ್ನ ಎಚ್ ಎನ್ ಅಂತ ಬದಲಿಸಿ ಅದನ್ನ ಸ್ವಪ್ನ ಎಚ್ ಎನ್ ಅಂತ ಬದಲಾಯಿಸಿಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಗಂಡ ಹೆಂಡತಿ ಇಬ್ರು ಇನ್ಸ್ಟಾಗ್ರಾಮ್ನಲ್ಲಿ ಪರಸ್ಪರ ಅನ್ಫಾಲೋ ಮಾಡಿದ್ದಾರೆ. ಸ್ವಪ್ನ ಅವರು ತಮ್ಮ ಗಂಡನ ಜೊತೆಗಿರುವ ಸಾಕಷ್ಟು ಫೋಟೋಗಳನ್ನ ಡಿಲೀಟ್ ಕೂಡ ಮಾಡಿದ್ದಾರೆ. ಜೊತೆಗೆ ಕೆಲವು ತಿಂಗಳ ಹಿಂದೆ ಅನುಶ್ರೀ ಯೂಟ್ಯೂಬ್ ಚಾನೆಲ್ಗೆ ಅಜಯ್ ರಾವ್ ಹಾಗೂ ಸ್ವಪ್ನ ಇಂಟರ್ವ್ಯೂ ಕೊಟ್ಟಿದ್ರು. ಆ ವಿಡಿಯೋವನ್ನು ಡಿಲೀಟ್ ಮಾಡಿದ್ದಾರೆ. ಮೋಸ್ಟ್ಲಿ ಇದೆಲ್ಲ ಎರಡ್ ಮೂರು ದಿನದ ಹಿಂದೆ ಆದ ಬೆಳವಣಿಗೆ ಅನ್ಸುತ್ತೆ. ಈಗ ಇಬ್ರ ಮನಸ್ಸು ತಿಳಿಯಾಗಿದೆ. ಹೀಗಾಗಿ ಮತ್ತೆ ಒಂದಾಗೋ ಮನಸ್ಸು ಮಾಡಿದ್ದಾರೆ, ಅದು ಕೂಡ ಮಗಳಿಗಾಗಿ. ಇವರಿಬ್ಬರ ನಿರ್ಧಾರ ನಿಜಕ್ಕೂ ಮೆಚ್ಚುವಂತಹದ್ದು. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.